ನಾನಿವತ್ತು ಬ್ಲೌಸ್ ಮೆಷರ್ಮೆಂಟ್ ಹೇಗೆ ತಗೊಳ್ಳೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಬ್ಲೌಸ್ನ ಪೂರ್ಣ ಉದ್ದ, ಅಂದರೆ ಬ್ಲೌಸ್ ಫುಲ್ ಲೆಂತ್. ಈ ಥರ ನಾವು ಶೋಲ್ಡರಿಂದ ಈ ಟಕ್ಸೇನು ಹಿಡ್ದಿರ್ತೀವಿ ಬ್ಯಾಕ್ ಸೈಡು, ಅಲ್ಲಿವರೆಗೂ ಎಷ್ಟು ಬರುತ್ತೆ ಅಂತ ನೋಡ್ಕೊಂಬಿಟ್ಟು ಅದನ್ನು ಈ ಥರ ಒಂದು ಸ್ಲಿಪ್ನಲ್ಲಿ ಬರ್ಕೊಳ್ತಾ ಹೋಗಿ. ನೋಡಿ, ಇಲ್ಲಿ 13 ಇಂಚ್ ಬಂದಿದೆ. ಹಾಗೆ ಬ್ಯಾಕ್ ಲೆಂತ್, ನೆಕ್ ಲೆಂತ್, ಟೇಪನ್ನು ಶೋಲ್ಡರ್ ಜಾಯಿನ್ ಆಗಿದೆ ಅಲ್ವಾ, ಅಲ್ಲಿ ಇಟ್ಬಿಟ್ಟು ನಿಮಗೆ ಹೆಲ್ಪ್ ಆಗಲಿ ಅಂತ ಈ ಥರ ಸ್ಕೇಲನ್ನು ನೆಕ್ ಏನು ಡೀಪ್ ಇದೆ ಆ ಡೀಪ್ ಹತ್ರ ತೊಗೊಂಡೋಗಿ ಇಟ್ಕೊಂಡ್ಬಿಟ್ಟು ಅಲ್ಲಿ ಏನು ಪಾಯಿಂಟ್ ನೋಟ್ ಆಗ್ತಾಯಿದೆ ಅದನ್ನು ಬರ್ಕೊಳ್ಳಿ. ನನಗೆ ಇಲ್ಲಿ 9.5 ತೋರಿಸ್ತಾ ಇದೆ. ಹಾಗೆ ನೆಕ್ಸ್ಟು ಫ್ರಂಟ್ ನೆಕ್ ಡೀಪ್ ಎಷ್ಟಿದೆ ಅಂತ ನಾನೇನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ಹಾಗೆಯೇ ಫ್ರಂಟ್ ನೆಕ್ಕನ್ನು ಸಹ ಎಷ್ಟು ಬರುತ್ತೆ ಅಂತ ಮೆಷರ್ ಮಾಡಿಕೊಂಡು ಬರೆದಿಟ್ಕೊಳ್ಳಿ. ಇಲ್ಲಿ ನನಗೆ 6.5 ಬಂದಿದೆ. ಹಾಗೆಯೇ next sleeve length. Sleeve length ಅಂದರೆ ಸ್ಲೀವ್ನ ಪೂರ್ಣ ಉದ್ದ. ಉದ್ದ ಎಷ್ಟು ಬಂದಿದೆ ಇಲ್ಲಿ? 3 ಬಂದಿದೆ. ಸೊ 3 ಇಂಚನ್ನು ಬರ್ಕೊಳ್ತಾ ಇದ್ದೀನಿ. ಹಾಗೆ ಸ್ಲೀವ್ ರೌಂಡ್. ಸ್ಲೀವ್ ರೌಂಡ್ ಏನಾಗುತ್ತೆ ಅಂತ ಹೇಳಿದರೆ ಇಲ್ಲಿ 6 ಅಂತ ಬರ್ತಾ ಇದೆ. ಫುಲ್ ರೌಂಡ್ ಅಂತ ತಗೊಂಡಾಗ 12 ಆಗುತ್ತೆ. ಸೊ ಹಾಗಾಗಿ ನಾನು 12 ಅಂತ ಬರ್ಕೊಂಡಿದ್ದೀನಿ. ಹಾಗೆಯೇ ಆರ್ಮ್ ಹೋಲ್ ರೌಂಡ್ ಅಂದರೆ ಕಂಕಳಿನ ಉದ್ದ. ಕಂಕಳಿನ ಉದ್ದ ನಾವು ಯಾವಾಗಲೂ ಸಹ ನೋಡಿ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ, ನಿಮ್ಗೆ ಅದು ಹೆಲ್ಪ್ ಆಗಲಿ ಅಂತ ಈ ಥರ ಸ್ಕೇಲನ್ನು ಸಹ ಇಟ್ಟು ತೋರಿಸ್ತಾ ಇದ್ದೀನಿ. ತಗೊಳ್ಳೋಕೆ ಸ್ವಲ್ಪ ಜನರಿಗೆ ಕಷ್ಟ ಅಂತ ಅನಿಸುತ್ತೆ. ಸೊ ಹಾಗಾಗಿ ನೋಡಿ ಇಲ್ಲಿ ಈ ಥರನೂ ಟೇಪನ್ನು ಈ ಥರ ಟ್ವಿಸ್ಟ್ ಮಾಡಿ ಸಹ ತೊಗೊಬೋದು. ಇಲ್ಲ ಅಂದರೆ ನಿಮ್ಗೆ ಗೊತ್ತಾಗಲ್ಲ ಅಂದರೆ ಸ್ಕೇಲ್ ಇಟ್ಕೊಂಡ್ಬಿಟ್ಟು ಅದರ ಸಹಾಯದಿಂದ ತಗೊಳ್ಳಿ. 5 ಬಂದಿದೆ ಇಲ್ಲಿ. Next chest measurement. Chest ಮೆಸರ್ಮೆಂಟನ್ನು ನಾವು ಯಾವಾಗಲೂ ಸಹ ರಿಂಗ್ ಏನು ಹಾಕ್ತೀವಿ ರಿಂಗ್ ಸೈಡಿಂದನೇ ತಗೊಳ್ಳಿ. ರಿಂಗ್ ಸೈಡಿಂದ ಕಂಕಳ ತನಕ ಎಷ್ಟಿದೆ ಅಷ್ಟನ್ನು ನೋಟ್ ಮಾಡ್ಕೊಳ್ಳಿ. ಇಲ್ಲಿ 9 ಬಂದಿದೆ. ನೆಕ್ಸ್ಟು ಶೋಲ್ಡರ್ ಮೆಷರ್ಮೆಂಟನ್ನು ಯಾವ ರೀತಿ ತಗೊಳ್ಳೋದು? ನಾವು ಶೋಲ್ಡರ್ ಮೆಷರ್ಮೆಂಟ್ ತಗೊಳ್ಳುವಾಗ ಬ್ಲೌಸನ್ನು ನಾನು ಇಲ್ಲೇನು ಫೋಲ್ಡ್ ಮಾಡಿಡ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಸ್ವಲ್ಪ ಈಸಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ ನಾನು ನಿಮಗೆ. ಒಂದು ಸ್ಕೇಲ್ ಸಹಾಯದಿಂದ ಏನು ನೋಡಿ ಅಲ್ಲಿ ಆ ಥರ ಸ್ಕೇಲನ್ನು ಇಟ್ಬಿಟ್ಟು ಕರೆಕ್ಟಾಗಿ ಸ್ಟ್ರೈಟಾಗಿ ಸ್ಕೇಲನ್ನು ಇಟ್ಬಿಟ್ಟು ಅಲ್ಲಿಂದ ನಾವೇನು ಸ್ಲೀವ್ ಜಾಯಿಂಟ್ ಮಾಡಿದ್ದೀವಿ ಅಲ್ಲಿ ತನಕ ಏನು ಟೇಪ್ ಮೆಜರ್ ಮಾಡಿ ಏನು ವ್ಯಾಲ್ಯೂಸ್ ಬರುತ್ತೆ ಅದನ್ನು ನೋಟ್ ಮಾಡ್ಕೊಳ್ಳಿ. 5 ಬರ್ತಾ ಇದೆ ಏನು ನೋಡಿ, ಅದನ್ನು ನೋಟ್ ಮಾಡ್ಕೊಳ್ಳಿ. Next bust point.
ಇದು ಸಹ ಇಂಪಾರ್ಟೆಂಟ್ ಆಗಿರುತ್ತೆ. ನಾವಿಲ್ಲಿ ಫ್ರಂಟಲ್ಲಿ ಏನು ಮಿಡಲ್ ಟಕ್ಸ್ ಹಿಡ್ದಿರ್ತೀವಿ ಅದರದ್ದು ಲೆಂತ್ ಏನಿದೆ ಅಂತ ನೋಡೋದು. ಸೊ ಅದನ್ನು ನಾವು ಹೇಗೆ ನೋಡಬೇಕು ಅಂದರೆ, ಶೋಲ್ಡರ್ ಏನು ಜಾಯಿಂಟ್ ಆಗಿರುತ್ತೆ ಅಲ್ಲಿಂದ ಈ ಮಿಡಲ್ ಟಕ್ಸ್ದು ಸ್ಟಾರ್ಟಿಂಗ್ ಪಾಯಿಂಟ್ ಎಷ್ಟು ಬರುತ್ತೆ ಅಂತ ನೋಡ್ಕೊಂಬಿಟ್ಟು ಅದನ್ನು ಬರ್ಕೊಳ್ಳಿ. 9.5 ಬಂದಿದೆ. Next last waist round. Waist ರೌಂಡನ್ನು ಈ ಹುಕ್ಕಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಹುಕ್ ಪಟ್ಟಿಯಿಂದ. ಹಾಗೆಯೇ ಈ ರಿಂಗ್, ನಾವು ರಿಂಗ್ ಪಟ್ಟಿ ಅಂತ ಏನು ಹೇಳ್ತೀವಿ, ಆ ಪಟ್ಟಿ ಜಾಯಿಂಟ್ ಏನು ಮಾಡಿರ್ತೀವಿ ಅಲ್ಲಿ ತನಕ ಮೆಷರ್ ಮಾಡಿಕೊಂಡು ಬರ್ಕೊಳ್ಳಿ. 31 ಬರ್ತಾ ಇದೆ ಇಲ್ಲಿ. ಅದಕ್ಕೆ ನಾವು ಬ್ಲೌಸ್ ಲೆಂತ್ ಏನಿದೆ 13 ಇಂಚು, ಫ್ರಂಟ್ ಪಾರ್ಟ್ ಕಟ್ ಮಾಡಬೇಕಾದ್ರೆ ಅದಕ್ಕೆ ಪ್ಲಸ್ 2 ಇಂಚ್ ಸೇರಿಸ್ಬಿಟ್ಟು ಕಟ್ ಮಾಡಬೇಕಾಗತ್ತೆ. ಅಂದರೆ 13 + 2 = 15 ಇಂಚ್. ಇದೆರಡು ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ನೆಕ್ ಲೆಂತ್ ಆಗಿರಲಿ, neck front back neck length, so ಅದಕ್ಕೆಲ್ಲ ನಾವೇನು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕಂತ ಇಲ್ಲ. ಸ್ಲೀವ್ ಲೆಂತ್, ತೋಳಿನುದ್ದ 3 ಇಂಚಿದೆ, ಅದಕ್ಕೆ ನಾವು ಎಕ್ಸ್ಟ್ರಾ 1 ಇಂಚನ್ನು ಆ್ಯಡ್ ಮಾಡಬೇಕಾಗತ್ತೆ. ಸೊ ಟೋಟಲ್ ಎಷ್ಟಾಗುತ್ತೆ, 4 ಇಂಚನ್ನು ಇಡಬೇಕಾಗತ್ತೆ. ಸೊ ಹಾಗೆ ಸ್ಲೀವ್ ರೌಂಡ್ ನಾನೇನು ಮಾಡಿದೆ ಅಂತ ಹೇಳಿದ್ರೆ, ಅಲ್ಲಿ 6 ಅಂತ ಬಂದಿತ್ತು, ಅದನ್ನು ಫುಲ್ ರೌಂಡ್ ಅಂತ ತೊಗೊಂಡಾಗ 12 ಇಂಚ್ ಆಗುತ್ತೆ. 12 ಇಂಚ್ ಆದಾಗ ನೀವು 6 ಅಂತಲೇ ತೊಗೊಂಡ್ರೆ ಪ್ಲಸ್ 2 ಇಂಚ್ ಆ್ಯಡ್ ಮಾಡಿದ್ರೆ ಆಯಿತು. ನಾನು ಟೋಟಲ್ ರೌಂಡ್ ತೊಗೊಂಡಿರೋದ್ರಿಂದ 12 ಆಗಿದೆ. ಅದು ಬೈ 2 ಮಾಡಿದಾಗ 6 ಆಗುತ್ತೆ. ಅದಕ್ಕೆ ಎಕ್ಸ್ಟ್ರಾ ಮಾರ್ಜಿನಿಗೋಸ್ಕರ 2 ಇಂಚನ್ನು ಆ್ಯಡ್ ಮಾಡಿಬಿಟ್ಟು ಟೋಟಲಿ 8 ಇಂಚಿಗೆ ಮೆಷರ್ ಮಾಡಬೇಕಾಗತ್ತೆ ಡ್ರಾಯಿಂಗ್ ಮಾಡಬೇಕಾದ್ರೆ. ಸೊ ಆರ್ಮೋಲ್ ರೌಂಡ್ ಏನಿದೆ ಹಾಗೆ ಇಡಬೇಕು, ಅದೆಲ್ಲ ಎಕ್ಸ್ಟ್ರಾ ಏನು ಆ್ಯಡ್ ಮಾಡೋದು ಬೇಡ. ನೆಕ್ಸ್ಟು ಚೆಸ್ಟ್ ಏನು ಬರುತ್ತೆ, ಅಮೌಂಟ್ ಬಂದಿದೆ ನಮಗಿಲ್ಲಿ, ವ್ಯಾಲ್ಯೂಸ್ ಬಂದಿದೆ 9 ಇಂಚು. ಅದಕ್ಕೆ ಮಾರ್ಜಿನಿಗೋಸ್ಕರ ಪ್ಲಸ್ 2 ಇಂಚನ್ನು ಆ್ಯಡ್ ಮಾಡಿಬಿಟ್ಟು 11 ಇಂಚು ಚೆಸ್ಟ್ ಎಷ್ಟು ಆಗುತ್ತೆ, 11 ಇಂಚ್ ಆಗುತ್ತೆ. ಮಾರ್ಜಿನ್ ನಾವಿಲ್ಲಿ ಯಾವುದೇ ಕಾರಣಕ್ಕೂ ಮೆಷರ್ ಮಾಡಬೇಕಾದ್ರೆ ತೊಗೊಂಡಿರೋದಿಲ್ಲ, ಜಸ್ಟ್ ಎಕ್ಸಾಕ್ಟ್ ವ್ಯಾಲ್ಯೂಸ್ನ ತೊಗೊಂಡಿರ್ತೀವಿ. ಸೊ ನಾವಿಲ್ಲಿ ಚೆಸ್ಟ್ ಮೆಷರ್ ಮಾಡುವಾಗ ಪ್ಲಸ್ ಮತ್ತು ಇಲ್ಲಿ ನಾವು 2 ಇಂಚನ್ನು ಆ್ಯಡ್ ಮಾಡಿ 11 ಇಂಚಿಗೆ ಡ್ರಾಯಿಂಗ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಹಾಗೆಯೇ ಬಸ್ಟ್ ಪಾಯಿಂಟು 9.5 ಇದೆ, ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಹಾಫ್ ಇಂಚು ಶೋಲ್ಡರಿಗೆ ಅಟ್ಯಾಚ್ ಆಗಿರೋದ್ರಿಂದ ಸೊ ಮತ್ತೆ ಇಲ್ಲಿ ಹಾಫ್ ಇಂಚು ಆ್ಯಡ್ ಮಾಡಿಬಿಟ್ಟು 10 ಇಂಚನ್ನು ಮಾರ್ಕ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಹಾಗೆ ವೇಸ್ಟ್ ರೌಂಡು ಫುಲ್ ತೊಗೊಂಡಿರ್ತೀವಿ, 31 ಇಂಚ್ ಬಂದಿದೆ, ಅದನ್ನು ಡಿವೈಡ್ ಬೈ 4 ಮಾಡಬೇಕು. ಆವಾಗ ಏನು ಬರುತ್ತೆ, 7.75 ಬರುತ್ತೆ. ಅದಕ್ಕೆ ಮತ್ತೆ 2 ಇಂಚನ್ನು ಆ್ಯಡ್ ಮಾಡಬೇಕು ಮಾರ್ಜಿನಿಗೋಸ್ಕರ. ಅಲ್ಲಿ ಎಷ್ಟಾಗುತ್ತೆ? 9.75 ಆಗುತ್ತೆ. ಸೊ ನಾನೀಗೇನು ಕೆಲವೊಂದಕ್ಕೆ ಆ್ಯಡ್ ಮಾಡಿದ್ದೀನಿ, ಆ ಅಮೌಂಟನ್ನು ಸಹ ನೀವು ಸಹ ಹಾಗೇ ಇದೇ ಥರ ಒಂದು ಪೇಜಿನಲ್ಲಿ ಬರ್ಕೊಂಬಿಟ್ಟು ಎಕ್ಸ್ಟ್ರಾ ಏನು ಆ್ಯಡ್ ಮಾಡಿದ್ದೀನಿ ಆ ಅಮೌಂಟ್, ಅಂದರೆ ಆ ವ್ಯಾಲ್ಯೂಸ್ನ ಆ್ಯಡ್ ಮಾಡಿಬಿಟ್ಟು ರೆಡಿ ಮಾಡಿಟ್ಕೊಂಡ್ರೆ ನೆಕ್ಸ್ಟ್ ನಾನು ನಿಮಗೆ ಡ್ರಾಯಿಂಗ್ ಯಾವ ರೀತಿ ಮಾಡಬೇಕು, ಅಂದರೆ ಪೇಪರ್ ಕಟ್ಟಿಂಗ್ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡ್ತೀನಿ. ಸೊ ಇದ್ರಲ್ಲಿ ನಿಮಗೆ ಏನೇ ಡೌಟ್ಸ್ ಇದ್ದರೂ ಸಹ ನಾನು ನಿಮಗೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ಆ ವಾಟ್ಸಪ್ ನಂಬರಿಗೆ ನಿಮಗೆ ಏನು ಡೌಟ್ ಇದೆ ಅದಕ್ಕೆ ವಾಟ್ಸಪ್ಪಿಗೆ ಸೆಂಡ್ ಮಾಡಿ, ನಾನು ನಿಮಗೆ ಅದಕ್ಕೆ ರಿಪ್ಲೈ ಕೊಡೋದಕ್ಕೆ ಟ್ರೈ ಮಾಡ್ತೀನಿ.